ನೂರು ನೋವಿನ ನಡುವೆ ಒಂದು ನಗೆಯೂ ಕಾಡಿ, ನೂರು ನೋವಿನ ನಡುವೆ ಒಂದು ನಗೆಯೂ ಕಾಡಿ, ನೆಪವು ಸಿಕ್ಕಿದೆ ಬದುಕಿಗೆ, ನೆಪವು ಸಿಕ್ಕಿದೆ ಬದುಕಿಗೆ, ದುಃಖ ಕಡಲಿನ ನಡುವೆ ಸುಖದ ನದಿಯೂ ಹರಿದು ದಾಹ ಹೆಚ್ಚಿದೆ ಬಯಕೆಗೆ, ದಾಹ ಹೆಚ್ಚಿದೆ ಬಯಕೆಗೆ. ನಮಸ್ತೆ. ಎಂತಹ ಗುಳಿಗೆಗಳಿಂದಲೂ ದೂರವಾಗದ ನೋವುಗಳು ಕೆಲವು ಅಥವಾ ಕೆಲವರ ನಗುವಿನಿಂದ, ಅವರ ಉತ್ತಮ ಮಾತುಗಳಿಂದ ಶಮನವಾಗುತ್ತವೆ. ಒಬ್ಬರಿಂದ ಅಯ್ಯೋ ಇದು ಹೀಗ ಎಂದು ತಿಳಿಯುವುದಕ್ಕಿಂತ ಇದು ಹೀಗೆಯೇ ಎಂಬ ಅನುಭವವನ್ನು ನಾವು ಪಡೆದರೆ ಉತ್ತಮ. ಯಾಕೆಂದರೆ ಯಾರೊಬ್ಬರೂ ನಮ್ಮನ್ನು ನಮಗೆ ಪಾರದರ್ಶಕವಾಗಿ ಉತ್ತರಿಸಲಾರರು, ನಮ್ಮ ವೇದನೆಗಳಿಗೆ ನಮ್ಮಷ್ಟು ಸ್ಪಂದಿಸಲಾರರು. ಬದುಕಿನ ದಾರಿಯಲ್ಲಿ ಒಂದು ಮುಳ್ಳಿದ್ದರೆ ಅದೇಗೋ ತೆಗೆದು ಮುಂದೆ ಸಾಗಬಹುದು. ಆದರೆ ತೆಗೆಯುವುದೇ ಅಗೆತಕ್ಕೆ ಕಾರಣವಾದರೆ, ಅಂದರೆ ಪರಿಹಾರವು ಸಮಸ್ಯೆಯಾಗಿ ಕಾಡಿದರೆ, ಅಲ್ಲಿ ಒಂದು ತನ್ನದಲ್ಲದ ನಗು ಬೇಕು, ತನ್ನದಲ್ಲದ್ದಕ್ಕೆ ಮಿಡಿಯುವ ನೆಪ ಬೇಕು. ನೆನ್ನೆಗಳನ್ನು ನೀಗಿ ನಾಳೆಗಳನ್ನು ಸಂಭ್ರಮಿಸುವ ಸಾರ್ಥಕತೆ ಬೇಕು. ಹೇವಿಕಾ.